ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ AAP KI AWAAZ ಸುದ್ದಿವಾಹಿನಿ. ಹುಬ್ಬಳ್ಳಿ ನಗರದಲ್ಲಿ ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ನಿಗಮದ ಪ್ರಧಾನ ಕಚೇರಿಯಲ್ಲಿ ಮಹತ್ವದ ಕಾರ್ಯಕ್ರಮ ನಡೆಯಿತು. ಕಾರ್ಯಕ್ರಮವನ್ನು ರಾಜ್ಯ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ, ಹುಬ್ಬಳ್ಳಿ ಧಾರವಾಡ ಉಸ್ತುವಾರಿ ಸಚಿವ ಸಂತೋಷ್ ಲಾಡ್ ಹಾಗೂ ಸರ್ಕಾರದ ಚೀಫ್ ವಿಪ್ ಸಲೀಂ ಅಹ್ಮದ್ ಅವರು ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಎಸ್ಬಿಐ ವೈಯಕ್ತಿಕ ಅಪಘಾತ ವಿಮಾ ಯೋಜನೆ ಅಡಿ ನೌಕರರಿಗೆ ನೀಡಲಾಗುವ ಪರಿಹಾರ ಮೊತ್ತವನ್ನು 50 ಲಕ್ಷ ರೂಪಾಯಿಯಿಂದ 1 ಕೋಟಿ ರೂಪಾಯಿಗೆ ಹೆಚ್ಚಿಸಲಾಯಿತು. ಇದುವರೆಗೆ ಅಪಘಾತದಲ್ಲಿ ಮೃತಪಟ್ಟ ನಾಲ್ಕು ನೌಕರರ ಕುಟುಂಬಗಳಿಗೆ ಪರಿಹಾರ ಮೊತ್ತ ಪಾವತಿಸಲಾಗಿದೆ. ಇದೇ ವೇಳೆ ಹುಬ್ಬಳ್ಳಿ ನವೀಕೃತ ಕೇಂದ್ರ ಬಸ್ ನಿಲ್ದಾಣವನ್ನು ಅಧಿಕೃತವಾಗಿ ಉದ್ಘಾಟಿಸಲಾಯಿತು. ಸುಮಾರು 23 ಕೋಟಿ 48 ಲಕ್ಷ ರೂಪಾಯಿ ವೆಚ್ಚದಲ್ಲಿ ನಿರ್ಮಿತ ಈ ನಿಲ್ದಾಣದಲ್ಲಿ 52 ಪ್ಲಾಟ್ಫಾರ್ಮ್ಗಳು, ಶೌಚಾಲಯ, ಕುಡಿಯುವ ನೀರು, ಉಪಹಾರ ಗೃಹ, ವಾಣಿಜ್ಯ ಮಳಿಗೆಗಳು ಹಾಗೂ ಮಹಿಳಾ ಪ್ರಯಾಣಿಕರಿಗಾಗಿ ಪ್ರತ್ಯೇಕ ವಿಶ್ರಾಂತಿ ಕೊಠಡಿ ವ್ಯವಸ್ಥೆ ಕೂಡ ಮಾಡಲಾಗಿದೆ. ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಮಾತನಾಡಿ, ನಿಲ್ದಾಣದ ನಿರ್ವಹಣೆಯಲ್ಲಿ ಯಾವುದೇ ನಿರ್ಲಕ್ಷ್ಯ ಕಂಡುಬಂದರೆ ಅಧಿಕಾರಿಗಳ ವಿರುದ್ಧ ಕ್ರಮ ಕೈಗೊಳ್ಳಲಾಗುವುದು ಎಂದು ಎಚ್ಚರಿಕೆ ನೀಡಿದರು. ಅಲ್ಲದೆ, ಪ್ರಯಾಣಿಕರ ಅನುಕೂಲಕ್ಕಾಗಿ 700 ಹೊಸ ಬಸ್ ಸೇರ್ಪಡೆ ನಡೆಯಲಿದ್ದು, ಮೊದಲ ಹಂತದಲ್ಲಿ 300 ಬಸ್ಗಳ ಖರೀದಿ ಪ್ರಕ್ರಿಯೆ ಪ್ರಗತಿಯಲ್ಲಿದೆ ಎಂದರು. ಸಾರಿಗೆ ಸೇವೆ, ಸಾರ್ವಜನಿಕರ ಹಿತಕ್ಕಾಗಿ ಶೌಚಾಲಯ, ಸುರಕ್ಷತೆ ಹಾಗೂ ವಾಹನ ನಿರ್ವಹಣೆಯ ಬಗ್ಗೆ ಅಧಿಕಾರಿಗಳು ಹೆಚ್ಚಿನ ಗಮನ ನೀಡಬೇಕು. ಕಾರ್ಯಕ್ರಮದಲ್ಲಿ ಅಪಘಾತ ರಹಿತ ಸೇವೆ ಸಲ್ಲಿಸಿದ ಚಾಲಕರಿಗೆ ಬೆಳ್ಳಿ ಪದಕಗಳು ವಿತರಿಸಲಾಯಿತು. 5 ವರ್ಷಗಳ ನಿರಂತರ ಅಪಘಾತ ರಹಿತ ಸೇವೆಗೆ 79 ಚಾಲಕರಿಗೆ ಬೆಳ್ಳಿ ಪದಕ ಹಾಗೂ ನಗದು ಬಹುಮಾನ ನೀಡಿ ಗೌರವಿಸಲಾಯಿತು. ಹುಬ್ಬಳ್ಳಿ ಬಸ್ ನಿಲ್ದಾಣದ ನವೀಕರಣದಿಂದ ವಾಯುವ್ಯ ಕರ್ನಾಟಕ ಸಾರಿಗೆ ನಿಗಮದ ಸೇವೆಗೆ ಹೊಸ ಉತ್ಸಾಹ ತುಂಬಿದ್ದು, ಮುಂದಿನ ಯೋಜನೆಗಳು ಪ್ರಯಾಣಿಕರ ಅನುಕೂಲವನ್ನು ಹೆಚ್ಚಿಸಲಿದೆ ಎಂಬ ನಿರೀಕ್ಷೆ ವ್ಯಕ್ತವಾಗಿದೆ. ಈ ಸಂದರ್ಭದಲ್ಲಿ ನಿಗಮದ ಮುಖ್ಯ ನಿರ್ದೇಶಕಿ ಶ್ರೀಮತಿ ಪ್ರಿಯಾಂಕಾ ಎಂ, ಅಧ್ಯಕ್ಷರು, ಅಧಿಕಾರಿಗಳು, ಚಾಲಕರು ಮತ್ತು ಸಿಬ್ಬಂದಿ ವರ್ಗ ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದರು. ಹುಬ್ಬಳ್ಳಿಯಿಂದ ರಶೀದ್ ಅಕ್ಕಿಯವರ ವರದಿ.
ಇವತ್ತು ಆಕ್ಸಿಡೆಂಟ್ ಆಗದೆ 5 ವರ್ಷಗಳ ಕಾಲ ಯಾರು ವಾಹನ ಓಡಿಸ್ತಾರೆ ಅವರಿಗೆ ಬೆಳ್ಳಿ ಪದಕ. 10 ವರ್ಷ ಅಲ್ವ ನಮ್ಮ ಇಲ್ಲಿ? 10 ವರ್ಷ ಮಾಡಿದ್ದಾರೆ ಅಂತೇಳಿ ಈಗ ಮತ್ತೆ ಒಂದು 700 ಬಸ್ಸು ಕೊಟ್ಟಿದ್ದೀವಿ. ಸಾಕಷ್ಟು ಹೋದ ವರ್ಷ 2 ವರ್ಷದಲ್ಲಿ ಸಾಕಷ್ಟು ಬಸ್ಸುಗಳು ಕೊಟ್ಟಿದ್ವಿ. ಆದರೂ ಮತ್ತೆ 700 ಬಸ್ಸು, 300ಕ್ಕೆ ಈಗಾಗಲೇ ಟೆಂಡರ್ ಕರೆದಿದ್ದಾರೆ. ಮತ್ತೆ 150ಕ್ಕೆ ಮೊನ್ನೆ ಅನುಮೋದನೆ ಕೊಟ್ಟಿದ್ದೀನಿ. ಮತ್ತು ಡಿಸೆಂಬರ್ ಆದಮೇಲೆ, ರೀಅಪ್ರೋಪ್ರಿಯೇಷನ್ ಬಡ್ಜೆಟ್ ಆದಮೇಲೆ ಮತ್ತೆ ಉಳಿದಿರ್ತಕ್ಕಂಥದ್ದು ಕೊಡ್ತೀವಿ ಅಂತೇಳಿ. ನಮ್ಮ ಸರ್ಕಾರ ಬಂದಮೇಲೆ ನಮ್ಮ ಹಣಕಾಸು ಇಲಾಖೆ ನಮಗೆ ಕೇವಲ 9,000 ಜನಕ್ಕೆ ರಿಕ್ರೂಟ್ಮೆಂಟ್ಗೆ ಅನುಮತಿ ಕೊಟ್ಟರು. ಅಧ್ಯಕ್ಷರು, ನಮ್ಮ MD ಅವರು ಮತ್ತು ಬೋರ್ಡಲ್ಲಿ ಸಬ್ಜೆಕ್ಟ್ ಇಟ್ಟು, ಇನ್ನೂ ನಮಗೆ 1,800 ಡ್ರೈವರ್ಸ್ ಬೇಕು ಅಂತ ರೆಸೊಲ್ಯೂಷನ್ ಮಾಡಿ, ನನಗೆ ಬೋರ್ಡ್ ಮೀಟಿಂಗ್ ಮಾಡಿ ನನಗೆ ಕಳಿಸಿದ್ದಾರೆ. ಅದನ್ನು ನಾನು ಮುಖ್ಯಮಂತ್ರಿಗಳಿಗೂ ಕೂಡ ಕಳಿಸಿದ್ದೆ. ಕಾರಣಾಂತರಗಳಿಂದ ಸ್ವಲ್ಪ ಲೇಟ್ ಆಗಿದೆ. ನಾನು ಅಸೆಂಬ್ಲಿನಲ್ಲೇ ನಮ್ಮ ಮಹೇಶ್ ಅವರು ಮತ್ತು ಬೆಲ್ಲದವರು ಮತ್ತು ಇನ್ನು ಬೇರೆ ಸದಸ್ಯರು ಹೋದ ಇದು ವಿಧಾನಸಭಾ ಅಧಿವೇಶನ ಆದಂಥ ಸಂದರ್ಭದಲ್ಲಿ ಪ್ರಶ್ನೆ ಕೇಳಿದರು. ನನಗೂ ಕೂಡ ಅವರ ಬಗ್ಗೆ ಅನುಕಂಪ ಇದೆ, ಅವರಿಗೆ ಪ್ರಯತ್ನ ಮಾಡಿ ಕೊಡಿಸ್ತೀನಿ ಅಂತ ಹೇಳಿದ್ದೀನಿ.
ಮಾನ್ಯ ಸಾರಿಗೆ ಸಚಿವರು ಬಂದ ಮೇಲೆ, ಅಧಿಕಾರಕ್ಕೆ ಬಂದ ಮೇಲೆ ಇದು ನಮಗೆ ಈ ಯೋಜನೆ ಒದಗಿದೆ. ಅದಕ್ಕೆ ಸಂಸ್ಥೆಯ ಪರವಾಗಿ ನಾವು ಅವರಿಗೆ ತುಂಬಾ ಚಿರಋಣಿ ಅಂತ ಈ ವೇದಿಕೆ ಮೂಲಕ ತಿಳಿಸ್ತಾ, ಈಗ 1 ಕೋಟಿ ರೂಪಾಯಿ ಮೊತ್ತದ ಒಂದು ಪರಿಹಾರ ನಿಧಿಯ ಚೆಕ್ ಅನ್ನ ರೇಖಾ ಹೊನವಾಡ ಮೇಡಮ್ ಅವರಿಗೆ ಸನ್ಮಾನ್ಯ ಸಾರಿಗೆ ಸಚಿವರು, ಮುಜರಾಯಿ ಸಚಿವರು, ಎಲ್ಲ ಗಣ್ಯಮಾನ್ಯರು ಅವರಿಗೆ ಅದನ್ನ ನೀಡ್ತಾ ಇದ್ದಾರೆ. ಅದೇ ರೀತಿ ಶ್ರೀಮತಿ ನಾಗರತ್ನ ರವಿಶಂಕರ್ ಬೆಟಗೇರಿ ಅವರಿಗೂ ಕೂಡ 1 ಕೋಟಿ ರೂಪಾಯಿ ಚೆಕ್ ಅನ್ನ, ಓಕೆ ಸರ್, 1 ಕೋಟಿ ರೂಪಾಯಿ ಚೆಕ್ ಅನ್ನ ನಾಗರತ್ನ ಅವರಿಗೆ ವಿತರಿಸಲಾಗ್ತಾ ಇದೆ. ನಂತರದಲ್ಲಿ ಶ್ರೀಮತಿ ಶಶಿಕಲಾ ಸೋಮಶೇಖರಪ್ಪ ಅಂಗಡಿ ಇವರಿಗೆ 50 ಲಕ್ಷ ರೂಪಾಯಿ ಚೆಕ್ ಅನ್ನ ವಿತರಿಸಲಾಗ್ತಾ ಇದೆ. ನಿಜವಾಗ್ಲೂ ಕೂಡ ಇಂತಹ ಒಂದು ಯೋಜನೆ ಅವರ ಕುಟುಂಬಕ್ಕೆ ಎಷ್ಟೊಂದು ಆಧಾರವಾಗಿದೆ ಅಂದ್ರೆ ಅವರು ಯಾರಿಗೂ ಕೈ ಚಾಚುವಂತಿಲ್ಲ. ಅದೇ ರೀತಿ ನಾಗರತ್ನ ರವಿಶಂಕರ್ ಬೆಟಗೇರಿ ಅವರಿಗೆ 6 ಲಕ್ಷ ರೂಪಾಯಿ ಚೆಕ್ ಅನ್ನ ವಿತರಿಸಲಾಗ್ತಾ ಇದೆ. ಅದೇ ರೀತಿ ಗೀತಾ ವೀರಣ್ಣ ಉದಂಡಿ ಅವರಿಗೆ ಚೆಕ್ ಅನ್ನ ವಿತರಿಸುವಂತಹ ಒಂದು ಸಂದರ್ಭ. ಅವರ ಕುಟುಂಬಕ್ಕೆ ಒಳ್ಳೆಯದಾಗಲಿ ಅಂತ ನಾವು ನೀವೆಲ್ಲರೂ ಕೂಡ ಆಶಿಸ್ತಾ, ಅವರ ಕುಟುಂಬಕ್ಕೆ ಆಧಾರವಾಗಿರಲಿ ಅಂತ ನಾವು ನೀವೆಲ್ಲರೂ ಕೂಡ ಆಶಿಸ್ತಾ, ಮೂರನೇದಾಗಿ ಶ್ರೀಮತಿ ಜಯಶ್ರೀ ಬಸವರಾಜ್ ಬಿಲ್ಲಾಳ್ ಉಸಲಕೊಪ್ಪ ಅವರು ಕೂಡ 5 ಲಕ್ಷ ರೂಪಾಯಿ ಚೆಕ್ ಅನ್ನು ಗುರು. ಅದೇ ರೀತಿ ಶ್ರೀಮತಿ ಮಲ್ಲಮ್ಮ ಕಾಳಪ್ಪ ಬಡಿಗೇರ್, ಮಲ್ಲಮ್ಮ ಸ್ಮಾರ್ಟ್ ATM ಚಾಲನೆ, ಎಲೆಕ್ಟ್ರಾನಿಕ್ ಟಿಕೆಟಿಂಗ್ ಯಂತ್ರಗಳನ್ನು ಪರಿಚಯಿಸಿದ್ದು, ಅಂದಿನಿಂದ ಎಲ್ಲ ಅನುಸೂಚಿಗಳನ್ನು ATMಗಳನ್ನು ಬಳಸಿ ಕಾರ್ಯಾಚರಿಸಲಾಗ್ತಿದೆ. ಇತ್ತೀಚಿನ ದಿನಗಳಲ್ಲಿ ಬಸ್ ಟಿಕೆಟಿಂಗ್ ತಂತ್ರಜ್ಞಾನ ಮಹತ್ತರವಾಗಿ ಬದಲಾಗಿದ್ದು, ಸ್ವಯಂಚಾಲಿತ ಶುಲ್ಕ ಸಂಗ್ರಹಣೆ ವ್ಯವಸ್ಥೆಯನ್ನ ಈ ಕಾರ್ಡ್ ಮೌಲ್ಯೀಕರಣದಂತಹ ವೈಶಿಷ್ಟ್ಯಗಳನ್ನು ಇದರೊಳಗೆ ಪರಿಚಯಿಸಲಾಗಿದೆ. ಇದಲ್ಲದೆ ಭಾರತ ಸರ್ಕಾರ ನಗದು ರಹಿತ ಡಿಜಿಟಲ್ ಟಿಕೆಟಿಂಗ್ ಮತ್ತು ಪಾವತಿಗಳನ್ನು ಪ್ರೋತ್ಸಾಹಿಸುವಂತಹ ಇಂಥ ಸಂದರ್ಭದಲ್ಲಿ ಬಸ್ ಟಿಕೆಟಿಂಗ್ ನಲ್ಲಿ ಆನ್ಲೈನ್ ಪಾವತಿ ವೈಶಿಷ್ಟ್ಯಗಳನ್ನು ಸಕ್ರಿಯಗೊಳಿಸುವಂತೆ ಸಾರ್ವಜನಿಕರಿಂದ ಬರುತ್ತಿರುವ ಬೇಡಿಕೆಗಳನ್ನು ಪೂರೈಸಲಿಕ್ಕೆ QR code, RFID ಕಾರ್ಡ್ಗಳು ಮತ್ತು ರಾಷ್ಟ್ರೀಯ ಸಾಮಾನ್ಯ ಮೊಬಿಲಿಟಿ ಕಾರ್ಡ್ಗಳನ್ನ NCMC ಓದಲು ಅನುಗುಣವಾದಂತಹ ಇತ್ತೀಚಿನ ತಂತ್ರಜ್ಞಾನ ಹೊಂದಿರುವ 5600 ಆಂಡ್ರಾಯ್ಡ್ ಆಧಾರಿತ ಸ್ಮಾರ್ಟ್ ATM ಕಾರ್ಡ್ಗಳನ್ನು ಮಾಸಿಕ ಬಾಡಿಗೆ ಆಧಾರದ ಮೇಲೆ ಪಡೆದು ಸಂಸ್ಥೆಯ ಎಲ್ಲ ಘಟಕಗಳಲ್ಲಿ ಶೀಘ್ರದಲ್ಲಿಯೇ ಅಳವಡಿಸಲಾಗ್ತಾ ಇದೆ. ಮೊಟ್ಟ ಮೊದಲನೇದಾಗಿ ಹುಸೇನ್ ಬಾಷಾ ಚಿಗರಿ, ಚಾಲಕರು ಗದಗ್, ರಾಕೇಶ್ ವಡ್ಕಣ್ಣವರ್, ಇವರಿಬ್ಬರು ಚಾಲಕರಾಗಿ ನೇಮಕಾತಿಯನ್ನು ಹೊಂದಿದ್ದು, ನಂತರದಲ್ಲಿ ವಿಜಯಲಕ್ಷ್ಮಿ ಕುರ್ಬರ್ ನಿರ್ವಾಹಕಿಯಾಗಿ, ಅದೇ ರೀತಿ ರೇಖಾ ಸಜ್ಜನ್, Nachiket Nadagouda, Veeresh B Kunchaganur, Bhanuprakash S Patil, Sumangala M Mirji, Nagaraj Sannappanavar, Swapanalli Koli, Umesh M Salunke, Praveen S Badiger, Khayyum Malik N Jamadar. 13 ಜನರ ಇದೊಂದು ತಂಡ. ಇದಾದ್ಮೇಲೆ ಇನ್ನೊಂದು ತಂಡ ಬರ್ತಾ ಇದೆ. ಸಂಸ್ಥೆಯಲ್ಲಿ ಅನುಕಂಪದ ಆಧಾರದ ಮೇಲೆ ನೇಮಕಾತಿಯನ್ನ ಹೊಂದಿದಂತ ಇವರಿಗೆ ನೇಮಕಾತಿ ಪತ್ರಗಳ ವಿತರಣೆ ಜರುಗ್ತಾ ಇದೆ. ಮುಂಬರುವ ದಿವಸಗಳಲ್ಲಿ ಅವರ ಕುಟುಂಬದ ನಿರ್ವಹಣೆಯನ್ನ ಎಲ್ಲ ಜವಾಬ್ದಾರಿಯನ್ನು ಹೊತ್ತು ಮಾಡಲಿ ಅನ್ನುವಂತಹ ಒಂದು ಸದುದ್ದೇಶದಿಂದ ನಮ್ಮ ಸಂಸ್ಥೆಯಿಂದ ಅವರಿಗೆ ಈಗ ಅನುಕಂಪದ ಆಧಾರದ ಮೇಲೆ ನೇಮಕಾತಿ ಪತ್ರಗಳನ್ನ ವಿತರಿಸಲಾಗ್ತಾ ಇದೆ. ಅವರಿಗೆ ಒಳ್ಳೆಯದಾಗ್ಲಿ, ಶುಭವಾಗ್ಲಿ, ಸಂಸ್ಥೆಗೆ ಯಾವಾಗಲೂ ಅವರು ಶ್ರದ್ಧೆಯಿಂದ ದುಡಿಯಲಿ ಎನ್ನುವ ಆಶಯದಿಂದ ನಾವೆಲ್ಲರೂ ನೇಮಕಾತಿ ಪತ್ರಗಳನ್ನು ವಿತರಿಸಲಾಗಿದೆ. ಮುಂದಿನ ತಂಡವನ್ನು ನಾನು ಕರೀತಾ ಇದ್ದೇನೆ. ದಯವಿಟ್ಟು ವೇದಿಕೆಯನ್ನು ತೆರವುಗೊಳಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೇನೆ. ಇದರಲ್ಲಿ ಕೆಲವು ಜನ ನಿರ್ವಾಹಕರು, ಕೆಲವು ಜನ ತಾಂತ್ರಿಕ ಸಿಬ್ಬಂದಿಯಾಗಿ ನೇಮಕಾತಿಯನ್ನು ಹೊಂದಿದ್ದಾರೆ. ಸಂಸ್ಥೆಯಿಂದ ನೇಮಕಾತಿ ಪತ್ರಗಳನ್ನ ಪಡ್ಕೊಂಡು ಗಂಗಾಧರ್ ಸಂಕಣ್ಣವರ್, ಚಂದ್ರಕುಮಾರ್ ಕುಂದಗೋಳ್, ಪ್ರಶಾಂತ್ ಹುಟಗಿ, ಮೋಹನ್ ಎ ದಾಗಿಂದ ಇವರೆಲ್ಲರೂ ಕೂಡ ತಾಂತ್ರಿಕ ಸಹಾಯಕರಾಗಿ ನೇಮಕಾತಿಯನ್ನ ಹೊಂದಿದ್ದಾರೆ. ಸಂಸ್ಥೆಯ ವತಿಯಿಂದ ಅವರನ್ನು ನೇಮಕಾತಿ ಮಾಡಿಕೊಂಡು ಅವರಿಗೆ ನೇಮಕಾತಿ ಪತ್ರಗಳನ್ನ ಇವತ್ತು ಈ ಶುಭ ಸಂದರ್ಭ. ಶ್ರೀಯುತ ಸಲಭಯ್ಯ ಜಿ ಜಂಗಿನಮಠ್, ಶ್ರೀಯುತ ಮಂಜುನಾಥ್ ಗುಡೇಗಾರ್, ಶ್ರೀಯುತ ಖಾನ್ ಸಾಬ್ ಪಟ್ಟಣ್, ಶ್ರೀಯುತ ಸುರೇಶ್ ಪಾಶ್ಚಾಪುರ್, ಶ್ರೀಯುತ ಬಸನಗೌಡ ಜಿ ಪಾಟೀಲ್, ಹಾಜಿ ಮಸ್ತಾನ್ ದುಲೇಶ ಕೊಳ್ಳಿ, ಫಕೀರಪ್ಪ ಗುಟಗುದ್ದಿ, ಆನಾಜಿಗೋಳ್, ಸಂಜು ದಂಡಾಪುರೆ, ಮುಸ್ತಫಾ ಹಬೀಬ್, ಶಿವಾನಂದ್ ತಳವಾರ್, ರಾಜೇಂದ್ರ ಬೆಳಗುಂದಿ, ಸೋನಪ್ಪ ಮಸಳಿ. ಎರಡನೇ ತಂಡದಲ್ಲಿ ಎಲ್ಲ ನಮ್ಮ ಚಾಲಕರು ಬೆಳ್ಳಿ ಪದಕಗಳನ್ನ ಪಡ್ಕೊಂಡು ಶುಭಾಶಯಗಳನ್ನ ತಗೊಳ್ತಾ ಇದ್ದಾರೆ. ವಿನಂತಿಸ್ಕೊಳ್ತಾ ಇದ್ದೇನೆ.
ಅಣ್ಣ, ಪ್ಲೀಸ್ ಪ್ಲೀಸ್, ಇನ್ನೊಂದ್ ಸ್ವಲ್ಪ ಸರಿ.
ಎಲ್ಲರೂ ದಯವಿಟ್ಟು ವೇದಿಕೆಯನ್ನು ತೆರವುಗೊಳಿಸಬೇಕು. ಬರ್ರಿ ಅಣ್ಣ, ಈ ಕಡೆ ಬರ್ರಿ. ನನ್ನ ವೇದಿಕೆಗೆ ಬರಮಾಡ್ಕೊಳ್ತಾ ಇದ್ದಾನೆ ಶ್ರೀ ಶಂಕರ್ ಟೊಣಪೆ. ದಯವಿಟ್ಟು ಬೇಗನೆ ಬರಬೇಕು, ಯಾರೂ ಕೈ ಕೊಡಬೇಡಿ ಅಂತ ಹೇಳಿ ನಾವು. ಶಂಕರ್ ಟೊಣಪೆ, ಮಾರುತಿ ಡೊಳ್ಳಿ, ಭರತ್ ಗಿಟ್, ಈರಗೊಂಡ ಪಾಟೀಲ್, ಸಂಜು ಕಾಂಬ್ಳೆ, ರಾಜೇಂದ್ರ ಶಿರಣಗಿ, ಬಾಳಪ್ಪ ಚಮಡಿ, ಮಾರುತಿ ಚೌಗಲೆ, ಸಿದ್ದರಾಯ್ ಬಿ ಮಾಳಿ, ರಮೇಶ್ ಹಳ್ಳೂರ್, ರಾಜು ಕಾಮ್ಕರ್, ಬಸಗೌಡ ಕಲ್ಲೋಳಿ, ಬಸವರಾಜ್ ಗಡದ್, ಬಸವರಾಜ್ ಹಿಡ್ಕಲ್. ಮೂರನೇ ತಂಡದ ಚಾಲಕರು ತಮ್ಮ ಪ್ರಮಾಣ ಪತ್ರ ಮತ್ತು ಬೆಳ್ಳಿ ಪದಕಗಳನ್ನು ಸ್ವೀಕರಿಸಿ. ಈಗಾಗಲೇ ಸಾಧನೆಯನ್ನು ಮಾಡಿದಂತ ಈ ಎಲ್ಲ ಸಾಧಕರಿಗೆ ಬೆಳ್ಳಿ ಪದಕ ವಿತರಣೆ ನಡೀತಾ ಇದೆ. ಇದೇ ರೀತಿ ಚಿನ್ನದ ಪದಕಗಳನ್ನು ಪಡೆಯುವಲ್ಲಿ ತಾವೆಲ್ಲರೂ ಕೂಡ ಶ್ರಮದಿಂದ ಕೆಲಸವನ್ನು ನಿರ್ವಹಿಸಿ ಎನ್ನುವ ಶುಭಕಾಮನೆಗಳನ್ನು ತಿಳಿಸ್ತಾ ದಯವಿಟ್ಟು ವೇದಿಕೆಯನ್ನು ತೆರವುಗೊಳಿಸಬೇಕು. ಒಂದು ಸುಂದರವಾದ ಭಾವಚಿತ್ರ ಬಂದಿದೆ ತಮ್ಮದು. ಇವತ್ತು ನಮ್ಮ ಸಂಸ್ಥೆಯಿಂದ ಬೆಳ್ಳಿ ಪದಕಗಳನ್ನು ಪಡೆಯುತ್ತಿರುವಂತಹ ಚಾಲಕರನ್ನು ನೋಡಿದರೆ ನಮಗೆ ತುಂಬಾ ಹೆಮ್ಮೆಯ ವಿಷಯ. ತಾವೆಲ್ಲರೂ ಕೂಡ ನಮ್ಮ ಹೆಮ್ಮೆ ಅಂತ ತಿಳ್ಕೊಂಡು ಒಮ್ಮೆ ಜೋರಾದ ಚಪ್ಪಾಳೆಗಳ ಗೌರವವನ್ನು ಅವರಿಗೆ ಸಲ್ಲಿಸಬೇಕು ಅಂತ ವಿನಂತಿಸ್ಕೊಳ್ತಾ, ದಯವಿಟ್ಟು ನಮ್ಮ ಚಾಲಕ ಸ್ನೇಹಿತರೆಲ್ಲರೂ ವೇದಿಕೆಯಿಂದ ತೆರಳಬೇಕು ಅಂತ ಕೇಳ್ಕೊಳ್ತಾ ಇದ್ದಾರೆ. ರಾಮಚಂದ್ರ ಎಲ್ ನಾಯ್ಕ್, ಚನ್ನವೀರಪ್ಪ ನಾಯ್ಕರ್, ಅಮರ್ ಸಿಂಗ್ ರಜಪೂತ್, ಹೇಮಂತ್ ಸಜ್ಜನ್. ಬೆಳ್ಳಿ ಪದಕಕ್ಕೆ ಅರ್ಹರಾಗಿ ಗಣ್ಯಮಾನ್ಯರಿಂದ, ಸನ್ಮಾನ್ಯ ಸಚಿವರಿಂದ ಎಲ್ಲರಿಂದ ಕೂಡ ಶುಭಕಾಮನೆಗಳನ್ನು ತೆಗೆದುಕೊಂಡು ಬೆಳ್ಳಿ ಪದಕ ಪ್ರಮಾಣ ಪತ್ರಗಳನ್ನು ಸ್ವೀಕರಿಸಿದಂತಹ ನಮ್ಮ ಎಲ್ಲ ಚಾಲಕ ಸ್ನೇಹಿತರಿಗೆ ಒಳ್ಳೆಯದಾಗಲಿ ಅಂತ ಆಶಿಸ್ತಾ ವೇದಿಕೆಯನ್ನು ತೆರವುಗೊಳಿಸಬೇಕು ಅಂತ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ. ಎಲ್ಲರಿಗೂ ಶುಭಕಾಮನೆಗಳು.